ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ, ಎಲ್ಲರಿಗೂ ಎಂ ಜಿ ಎನ್ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಸ್ನೇಹಿತರೆ, Karnataka ಸರ್ಕಾರದಿಂದ ಪರಿಶಿಷ್ಟ ಪಂಗಡ ವರ್ಗದವರಿಗೆ ಅಂದ್ರೆ ಎಸ್ ಟಿ ವರ್ಗದವರಿಗೆ ವಾಹನವನ್ನ ಖರೀದಿ ಮಾಡೋದಕ್ಕೆ ಅಂದ್ರೆ vehicle ಅನ್ನ ಖರೀದಿ ಮಾಡೋದಕ್ಕೆ, ಅದು ಫೋರ್ ವೀಲರ್ ಆಗಿರ್ಬೋದು, ತ್ರೀ ವೀಲರ್ ಆಗಿರ್ಬೋದು ಅಥವಾ ಟ್ರ್ಯಾಕ್ಟರ್ ಆಗಿರ್ಬೋದು, ಅಂದ್ರೆ car ಆಗಿರ್ಬೋದು ಅಥವಾ ತ್ರೀ ವೀಲರ್, ಸೊ ಈ ರೀತಿಯಾಗಿರುವಂತಹ ವಾಹನವನ್ನ ಖರೀದಿ ಮಾಡೋದಕ್ಕೆ Karnataka ಸರ್ಕಾರದಿಂದ ನಾಲ್ಕು ಲಕ್ಷ ರೂಪಾಯಿವರೆಗೂ subsidy ಸಿಗ್ತಾ ಇದೆ. ಅಂದ್ರೆ ಸಹಾಯಧನ ರೂಪದಲ್ಲಿ ನಿಮ್ಗೆ ಉಚಿತವಾಗಿ ಸಿಗುತ್ತೆ ಅಂತಾನೆ ಹೇಳ್ಬೋದು. swavalambi sarathi yojane ಅಡಿಯಲ್ಲಿ ಗರಿಷ್ಠವಾಗಿ ನಾಲ್ಕು ಲಕ್ಷ ರೂಪಾಯಿ subsidy ಸಿಗುತ್ತೆ ಅಥವಾ ಎಪ್ಪತ್ತೈದು ಪರ್ಸೆಂಟ್ ನಿಮ್ಗೆ subsidy ಸಿಗುತ್ತೆ. ಸೊ ಇದನ್ನ ಐರಾವತ yojane ಅಂತಲೂ ಕೂಡ ಕರೀತಾರೆ. ಸೊ ಇವಾಗ ಹೆಸರು ಬದಲಾವಣೆ ಮಾಡಿದರೆ swavalambi sarathi yojane ಅಂತಾನೂ ಕೂಡ ಕರೀತಾರೆ. ಸೊ ನೀವಿಲ್ಲಿ ನೋಡ್ತಿರ್ಬೋದು ಆನ್ಲೈನ್ ಅಪ್ಲಿಕೇಶನ್ ಕೂಡ ಓಪನ್ ಇರುವಂತದ್ದು ನಿಮ್ಗೆ ಇಲ್ಲಿ ಲೈವ್ ಆಗಿ ತೋರಿಸ್ತಾ ಇದ್ದೀನಿ. ಸೊ ಹಾಗಾದ್ರೆ ಸೊ ಈ ಒಂದು yojane ಅಡಿಯಲ್ಲಿ ಸಾಲ ಮತ್ತೆ subsidy ಯಾವ ರೀತಿ ಸಿಗುತ್ತೆ, ಯಾವ ಒಂದು ಉದ್ದೇಶಕ್ಕೆ ಈ ಸಾಲ ಮತ್ತೆ ಸಬ್ಸಿಡಿಯನ್ನ ಕೊಡ್ತಾ ಇದ್ದಾರೆ, ಅರ್ಹತೆ ಏನೇನ್ ಇರಬೇಕಾಗುತ್ತೆ, ದಾಖಲೆಗಳು ಏನೇನ್ ಬೇಕಾಗುತ್ತೆ, ಹೇಗೆ ಮತ್ತೆ ಎಲ್ಲಿ ಅರ್ಜಿಯನ್ನ ಸಲ್ಲಿಸಬೇಕು, ಲಾಸ್ಟ್ ಡೇಟ್ ಯಾವಾಗ, ಸೊ ಇದ್ರ ಬಗ್ಗೆ ಕಂಪ್ಲೀಟ್ ಆಗಿರುವಂತಹ ಮಾಹಿತಿಯನ್ನ ಈ ಒಂದು ವಿಡಿಯೋದಲ್ಲಿ ನಿಮ್ಗೆ ತಿಳಿಸ್ಕೊಡ್ತೀನಿ. ವಿಡಿಯೋವನ್ನ ಎಲ್ಲೂ ಕೂಡ ಸ್ಕಿಪ್ ಮಾಡ್ದೇನೆ ವಿಡಿಯೋವನ್ನ ಕೊನೆವರೆಗೂ ನೋಡಿ. ಹಾಗೇನೆ ನೀವೇನಾದ್ರೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ, ಸೊ ಇದುವರೆಗೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಸೊ ಉಚಿತವಾಗಿ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ ಕ್ಲಿಕ್ ಮಾಡಿ, ಅಲ್ಲಿರುವಂತಹ ಆಲ್ ಆಪ್ಷನ್ ಅನ್ನ ಸೆಲೆಕ್ಟ್ ಕೊಡಿ. ಇದನ್ನ ನಾವು ಮಾಡುವಂತಹ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಶನ್ ನಿಮ್ಗೆ ಬರುತ್ತೆ. ವಿಡಿಯೋವನ್ನ ಕಂಟಿನ್ಯೂ ಮಾಡೋಣ. ಹಾಗೇನೆ ಈ ಒಂದು ಇನ್ಫಾರ್ಮೇಶನ್ ನಿಮ್ಗೆ ಇಷ್ಟ ಆಯ್ತು ಅಂದ್ರೆ ಒಂದು ಲೈಕ್ ಅನ್ನ ಕೊಡಿ ಸ್ನೇಹಿತರೆ. ಓಕೆ ಸ್ನೇಹಿತರೆ, swavalambi sarathi yojane ಅಡಿಯಲ್ಲಿ ವಾಹನವನ್ನ ಖರೀದಿ ಮಾಡೋದಕ್ಕೆ ನಾಲ್ಕು ಲಕ್ಷ ರೂಪಾಯಿವರೆಗೂ subsidy ಸಿಗುತ್ತೆ. ಎಪ್ಪತ್ತೈದು ಪರ್ಸೆಂಟ್ ಎಪ್ಪತ್ತೈದು ಪರ್ಸೆಂಟ್ subsidy ಸಿಗುತ್ತೆ. ಸೊ ಈ ಒಂದು ಸಾಲ ಮತ್ತೆ ಸಬ್ಸಿಡಿಯನ್ನ ಯಾವ ಒಂದು ಉದ್ದೇಶಕ್ಕೆ ಕೊಡ್ತಾ ಇದೆ Karnataka ಸರ್ಕಾರದ ಕಡೆಯಿಂದ? ಸೊ ನಾವು ಫೋರ್ ವೀಲರ್ ನ ತಗೊಂಡು ಅಂದ್ರೆ car ನ ತಗೊಂಡು ಸೊ ನಾವು ನಮ್ಮ ಫ್ಯಾಮಿಲಿ ಎಲ್ಲ ಓಡಾಡೋದಕ್ಕೆ ಸೊ ಆ ರೀತಿಯಾಗಿ ನಾವು car ನ ತಗೋಬೋದಾ ಅಂದ್ರೆ ಇಲ್ಲ, ಖಂಡಿತವಾಗ್ಲೂ ಆ ತರ ಇಲ್ಲ. ಹಾಗಾದ್ರೆ ಎಂತಹ ವಾಹನಗಳನ್ನ ಎಂತಹ vehicle ಗಳನ್ನ ಖರೀದಿ ಮಾಡೋದಕ್ಕೆ ಈ ಒಂದು ಸಾಲ ಮತ್ತೆ ಸಬ್ಸಿಡಿಯನ್ನ ಕೊಡ್ತಾ ಇದ್ದಾರೆ ಅಂತ ನೋಡೋದಾದ್ರೆ, ದುಡಿಮೆಯ ಉದ್ದೇಶಕ್ಕೆ ಆ ಒಂದು ವಾಹನವನ್ನ ತಗೊಂಡು ನೀವು ನಿಮ್ಮ ದುಡಿಮೆಯನ್ನ ಮಾಡೋದಕ್ಕೆ ಅಂದ್ರೆ ಒಂದು ಉದ್ಯಮವನ್ನ ಸ್ಟಾರ್ಟ್ ಮಾಡೋದಕ್ಕೆ, ದುಡಿಮೆಯನ್ನ ಮಾಡೋದಕ್ಕೆ ಸೊ ನೀವೇನಾದ್ರೂ ಆ ಒಂದು vehicle ಅನ್ನ ತಗೊಳ್ತೀರಾ ಅಂದ್ರೆ ಸೊ ಆ ಅವಾಗ ಸರ್ಕಾರ ನಿಮ್ಗೆ ಸಾಲ ಮತ್ತೆ subsidy ಸಿಗುತ್ತೆ. ಎಕ್ಸಾಂಪಲ್ಗೆ ಹೇಳೋದಾದ್ರೆ ಸರಕು ವಾಹನ ಅಂದ್ರೆ ಗೂಡ್ಸ್ vehicle, ಸೊ ಅದನ್ನ ಬಾಡಿಗೆ ಹೊಡೆಯುವಂತಹ ಉದ್ದೇಶದಿಂದ ನೀವು ಆ ಒಂದು ಸಾಲ ಮತ್ತೆ ಸಬ್ಸಿಡಿಯನ್ನ ತಗೊಂಡು ಆ ವಾಹನವನ್ನ ಖರೀದಿ ಮಾಡ್ತೀರಾ ಅಂತಂದ್ರೆ ಅವಾಗ ನಿಮ್ಗೆ ಸಾಲ ಸಾಲ ಮತ್ತೆ subsidy ಸಿಗುತ್ತೆ. ಅದೇ ರೀತಿಯಾಗಿ ಆ ಫೋರ್ ವೀಲರ್ ಅನ್ನ ತಗೊಂಡು ಅಂದ್ರೆ car ಅನ್ನ ತಗೊಂಡು ಸೊ ಆ ಒಂದು ಆ car ನಿಂದ ನೀವು ಟ್ಯಾಕ್ಸಿ ಸರ್ವಿಸ್ ಅನ್ನ ಕೊಟ್ರೆ ಅಂದ್ರೆ ಓಲಾ ಆಗಿರ್ಬೋದು, ಊಬರ್ ಆಗಿರ್ಬೋದು, ಈ ರೀತಿಯಾಗಿರುವಂತಹ ಟ್ಯಾಕ್ಸಿ ಸರ್ವಿಸ್ ಅನ್ನ ಕೊಡ್ತೀರಾ ಅಂತಂದ್ರೆ ಸೊ ಅದನ್ನ ನೀವು ದುಡಿಮೆಗೆ ಯೂಸ್ ಮಾಡ್ತೀರಾ ಅಂತಂದ್ರೆ ಆ ಒಂದು ಕಾರನ್ನ ಅವಾಗ ನಿಮ್ಗೆ ಸಾಲ ಮತ್ತೆ subsidy ಸಿಗುತ್ತೆ. ಅದು ಕೂಡ ಎಲ್ಲೋ ಬೋರ್ಡ್ ಆಗಿರ್ಬೇಕು. ಸೊ ಓಕೆನಾ. ನೆಕ್ಸ್ಟ್ ಟ್ರ್ಯಾಕ್ಟರ್ ಟ್ರ್ಯಾಕ್ಟರ್ ಅನ್ನ ತಗೊಂಡು ನೀವು ಅದನ್ನ ದುಡಿಮೆಗೆ ಯೂಸ್ ಮಾಡ್ಕೊಂಡು ಅದನ್ನ ಬೇರೆಯವರ ಕೆಲಸಕ್ಕೆ ಉಪಯೋಗಿಸ್ಕೊಂಡು ಅದರಿಂದ ಏನಾದ್ರೂ ಬಾಡಿಗೆ ಬರೋ ರೀತಿ ನೀವೇನಾದ್ರೂ ದುಡಿಮೆಗೆ ಯೂಸ್ ಮಾಡ್ಕೊಂಡ್ರೆ ಸೊ ನಿಮ್ಗೆ ಆವಾಗ ಸರ್ಕಾರದಿಂದ ಸಾಲ ಮತ್ತೆ subsidy ಸಿಗುತ್ತೆ. ಇದು ಸ್ವಂತ ಬಳಕೆಗೆ ಇರುವಂತಹ yojane ಅಲ್ಲ. ದುಡಿಮೆಯ ಉದ್ದೇಶಕ್ಕೆ ನೀವು ಆ ಒಂದು vehicle ಗಳನ್ನ ತಗೊಳ್ತೀರಾ ಅಂತಂದ್ರೆ ನಿಮ್ಗೆ ಅವಾಗ ಸಾಲ ಮತ್ತೆ subsidy ಸಿಗುತ್ತೆ, ಇಲ್ಲಾಂದ್ರೆ ಸಿಗೋದಿಲ್ಲ. ಸೊ ನೆಕ್ಸ್ಟ್ ಈ ಒಂದು ಯೋಜನೆಯಿಂದ ನೀವು ಅರ್ಜಿಯನ್ನ ಸಲ್ಲಿಸ್ತೀರಾ. ಅರ್ಜಿಯನ್ನ ಸಲ್ಲಿಸಿದ ಆದ್ಮೇಲೆ ನಿಮ್ಗೆ ಸಾಲ ಮತ್ತೆ subsidy ನೂ ಕೂಡ ಸಿಗುತ್ತೆ, ಆ ಒಂದು vehicle ಕೂಡ ನಿಮ್ಗೆ ಸಿಗುತ್ತೆ. ಸೊ ಆಮೇಲೆ ನಾವು ಸ್ವಂತ ಬಳಕೆಗೆ ಯೂಸ್ ಮಾಡ್ಕೊಳ್ಳೋಣ ಅಂತಂದ್ರೆ ಅದು ಆ ರೀತಿಯಾಗಿ ಆಗೋದಿಲ್ಲ. ಬಟ್ ನೀವು ಆ ಒಂದು vehicle ಅನ್ನ ತಗೊಂಡ ಮೇಲೆ ಕೆಲವೊಂದು ರೂಲ್ಸ್ ಇರುತ್ತೆ, ಆ ರೂಲ್ಸ್ ಅನ್ನ ನೀವು ಫಾಲೋ ಮಾಡಬೇಕಾಗುತ್ತೆ. ಸೊ ಹಾಗಾಗಿ ನೀವು ಸ್ವಂತ ದುಡಿಮೆಯನ್ನ ಮಾ ದುಡಿಮೆಯನ್ನ ಮಾಡ್ಬೇಕು ಅಂತ ಅನ್ಕೊಂಡಿದ್ರೆ ಮಾತ್ರ ಈ ಒಂದು yojane ಅಡಿಯಲ್ಲಿ ನೀವು ಈ ಒಂದು vehicle ಅನ್ನ ತಗೋಬಹುದು. ಸಾಲ ಮತ್ತೆ subsidy ಸಿಗುತ್ತೆ, ನಾಲ್ಕು ಲಕ್ಷ ರೂಪಾಯಿವರೆಗೂ subsidy ಸಿಗುತ್ತೆ. ಸೊ ಇವಾಗ ಸಾಲ ಮತ್ತೆ subsidy ಯಾವ ರೀತಿ ಸಿಗುತ್ತೆ ಅನ್ನೋದ್ರ ಬಗ್ಗೆ ನೋಡೋಣ. ವಾಹನ ಖರೀದಿಗೆ ನಾಲ್ಕು ಲಕ್ಷ ರೂಪಾಯಿ subsidy ಅಥವಾ ಎಪ್ಪತ್ತೈದು ಪರ್ಸೆಂಟ್ subsidy ಸಿಗುತ್ತೆ. ನಾಲ್ಕು ಲಕ್ಷ ರೂಪಾಯಿ ಯಾವಾಗ ಸಿಗುತ್ತೆ, ಹಾಗೇನೆ ಎಪ್ಪತ್ತೈದು ಪರ್ಸೆಂಟ್ subsidy ಯಾವಾಗ ಸಿಗುತ್ತೆ ಅಂತ ನಿಮ್ಗೆ ಇವಾಗ ಎಕ್ಸಾಂಪಲ್ ಸಮೇತ ಹೇಳ್ತೀನಿ. ನೀವು ಉದಾಹರಣೆಗೆ ಏನ್ ನೋಡ್ತಿರ್ಬೋದು, ಐದು ಲಕ್ಷ ರೂಪಾಯಿ ಆ ಒಂದು vehicle ಸಾಲ ಇತ್ತು ಅಂದ್ರೆ ಅವಾಗ ನಿಮ್ಗೆ ಎಪ್ಪತ್ತೈದು ಪರ್ಸೆಂಟ್ subsidy ಸಿಗುತ್ತೆ. ಸೊ ಇಲ್ಲಿ ಎಪ್ಪತ್ತೈದು ಪರ್ಸೆಂಟ್ ಅಪ್ಲೈ ಆಗುತ್ತೆ. ಸೊ ಒಂದ್ ವೇಳೆ ನೀವೇನಾದ್ರೂ ಹತ್ತು ಲಕ್ಷ ರೂಪಾಯಿ ಆ ಬೆಲೆ ಇರುವಂತಹ ಒಂದು vehicle ಅನ್ನ ತಗೊಳ್ತೀರಾ ಅಂತಂದ್ರೆ ನಿಮ್ಗೆ ಅವಾಗ ನಾಲ್ಕು ಲಕ್ಷ ರೂಪಾಯಿ ಮಾತ್ರ subsidy ಸಿಗುತ್ತೆ, ಅಂದ್ರೆ ಸಹಾಯಧನ ಸಿಗುತ್ತೆ. ಸೊ ಇದು ಬ್ಯಾಂಕ್ ಮುಖಾಂತರ ನಿಮ್ಗೆ ಸಾಲ ಮಂಜೂರಾಗುತ್ತೆ. ಆದ್ರೆ ಈ subsidy ಅಮೌಂಟ್ ಏನಿದೆ ಇದು ನಿಗಮದ ಕಡೆಯಿಂದ ಬರುತ್ತೆ, ಅಂದ್ರೆ ಮಹರ್ಷಿ ವಾಲ್ಮೀಕಿ ಅಭಿವೃದ್ಧಿ ನಿಗಮ ಇದೆಯಲ್ಲ, ಆ ಒಂದು ನಿಗಮದ ಕಡೆಯಿಂದ ನಿಮ್ಗೆ subsidy ಬರುತ್ತೆ. ಸೊ ನೆಕ್ಸ್ಟ್ ಇನ್ನು ನಿಮ್ಗೆ ಕ್ಲಿಯರ್ ಆಗಿ ಹೇಳಬೇಕು ಅಂತಂದ್ರೆ, ಇನ್ನು ನಿಮ್ಗೆ ಡೀಟೇಲ್ ಆಗಿ ಹೋಗ್ಬೇಕು ಅಂತಂದ್ರೆ, ಐದು ಲಕ್ಷದ ಒಳಗೆ ನೀವೇನಾದ್ರೂ ಸಾಲವನ್ನ ತಗೊಂಡ್ರೆ, ಅಂದ್ರೆ ನೀವು ತಗೊಳ್ಳುವಂತಹ vehicle ಐದು ಲಕ್ಷದ ಒಳಗಡೆ ಇದ್ರೆ, ಆ ನಿಮ್ಮ ಸಾಲ ಐದು ಲಕ್ಷದ ಒಳಗಡೆ ಇದ್ರೆ ಎಪ್ಪತ್ತೈದು ಪರ್ಸೆಂಟ್ subsidy ಅಪ್ಲೈ ಆಗುತ್ತೆ. ಸೊ ಅದೇ ರೀತಿಯಾಗಿ ನೀವು ಆ ಮಾಡುವಂತಹ ಸಾಲ ಅಥವಾ ನೀವು ಖರೀದಿಸುವಂತಹ vehicle ಏನಾದ್ರೂ ಐದರಿಂದ ಆರು ಲಕ್ಷದ ಮೇಲೆ ಇದ್ರೆ, ಅದಕ್ಕಿಂತ ಜಾಸ್ತಿ ಇದ್ರೆ, ಅವಾಗ ನಿಮ್ಗೆ ಅದು ಹತ್ತು ಲಕ್ಷ ಇರ್ಲಿ, ಹದಿನೈದು ಲಕ್ಷ ಇರ್ಲಿ, ಎಷ್ಟೇ ಇರ್ಲಿ, ಅವಾಗ ನಿಮ್ಗೆ ಕೇವಲ ನಾಲ್ಕು ಲಕ್ಷ ರೂಪಾಯಿ ಮಾತ್ರ subsidy ಸಿಗುತ್ತೆ, ಅಂದ್ರೆ ಸಹಾಯಧನ ಸಿಗುತ್ತೆ. ಇದು ನಿಮ್ಗೆ ಕ್ಲಿಯರ್ ಆಗಿದೆ ಅಂತ ಅನ್ಕೊಳ್ತೀನಿ. ನೆಕ್ಸ್ಟ್ ಅರ್ಹತೆ ಏನೇನ್ ಇರ್ಬೇಕಾಗುತ್ತೆ ಅನ್ನೋದನ್ನ ನೋಡೋಣ. ಸೊ ಮೊದಲನೇದಾಗಿ ಅರ್ಜಿದಾರರು ಪರಿಶಿಷ್ಟ ಪಂಗಡಕ್ಕೆ ಸೇರಿದವರಾಗಿರ್ಬೇಕು, ಅಂದ್ರೆ ಎಸ್ ಟಿ ವರ್ಗಕ್ಕೆ ಸೇರಿದವರಾಗಿರ್ಬೇಕು. ಎಸ್ ಸಿ ಅವ್ರಿಗೂ ಕೂಡ, ಅಂದ್ರೆ ಪರಿಶಿಷ್ಟ ಜಾತಿಯವ್ರಿಗೂ ಕೂಡ ಸೊ ಈ ಒಂದು ಯೋಜನೆಗೆ ಅರ್ಜಿಯನ್ನು ಸಲ್ಲಿಸೋದಕ್ಕೆ ಅವಕಾಶವನ್ನು ಕೊಟ್ಟಿದ್ರು. ಅಕ್ಟೋಬರ್ ಹತ್ತನೇ ತಾರೀಕು ಅದು ಲಾಸ್ಟ್ ಡೇಟ್ ಇತ್ತು. ಇವಾಗ ಎಸ್ ಟಿ ಅವ್ರಿಗೆ ಅವಕಾಶವನ್ನು ಕೊಟ್ಟಿದ್ದಾರೆ. ಸೊ ನೆಕ್ಸ್ಟ್ ಅರ್ಜಿದಾರರು ಕಡ್ಡಾಯವಾಗಿ SevaSindhu Portal ಮುಖಾಂತರ ಅರ್ಜಿಯನ್ನು ಸಲ್ಲಿಸಬೇಕು. ನಿಮ್ಗೆ ಮುಂದೆ ಹೇಳ್ತೀನಿ ಯಾವ ರೀತಿ ಅರ್ಜಿಯನ್ನು ಸಲ್ಲಿಸಬೇಕು ಅಂತ. ನೆಕ್ಸ್ಟ್ ಮೂರನೇದು Karnataka ದ ರಾಜ್ಯದ ನಿವಾಸಿಯಾಗಿರ್ಬೇಕು, ಅಂದ್ರೆ Karnataka ದವರಾಗಿರ್ಬೇಕು. ನೆಕ್ಸ್ಟ್ ಅರ್ಜಿದಾರರ ಕುಟುಂಬದ ವಾರ್ಷಿಕ ವರಮಾನವು ಗ್ರಾಮೀಣ ಪ್ರದೇಶಗಳಲ್ಲಿ, ಅಂದ್ರೆ ಹಳ್ಳಿ ಸೈಡ್ಗಳಲ್ಲಿ ನೀವೇನಾದ್ರು ನೀವೇನಾದ್ರೂ ಇದ್ರೆ ಒಂದು ಲಕ್ಷದ ಐವತ್ತು ಸಾವಿರ ರೂಪಾಯಿ ಒಳಗಡೆ ಇರಬೇಕಾಗುತ್ತೆ ನಿಮ್ಮ ಒಂದು ಕುಟುಂಬದ ವಾರ್ಷಿಕ ಆದಾಯ. ಅದೇ ಏನಾದ್ರೂ ನಗರ ಪ್ರದೇಶಗಳಲ್ಲಿ, ಸಿಟಿ ಸೈಡ್ಗಳಲ್ಲಿ ಏನಾದ್ರೂ ನೀವು ಇದ್ರೆ ಎರಡು ಲಕ್ಷ ರೂಪಾಯಿ ಒಳಗಡೆ ಇರಬೇಕಾಗುತ್ತೆ ನಿಮ್ಮ ಒಂದು ಕುಟುಂಬ ಕುಟುಂಬದ ವಾರ್ಷಿಕ ಆದಾಯ. ಸೊ ನೆಕ್ಸ್ಟ್ ಐದನೇದು, ಅರ್ಜಿದಾರರು ಕುಟುಂಬದ ಅವಲಂಬಿತ ಯಾವುದೇ ಸದಸ್ಯರು ಈ ಹಿಂದೆ ನಿಗಮದಿಂದ ಸೌಲಭ್ಯ ಪಡೆದಿದ್ದಲ್ಲಿ ಅಂತಹ ಫಲಾನುಭವಿಗಳು ಅರ್ಹರು ಇರುವುದಿಲ್ಲ. ಅಂದ್ರೆ ಈ ಒಂದು ಯೋಜನೆಗೆ ಅರ್ಜಿಯನ್ನ ಸಲ್ಲಿಸಬೇಕು ಅಂತ ಅನ್ಕೊಂಡಿರೋರು ಅಥವಾ ಅವರ ಕುಟುಂಬದವರು ಈ ನಿಗಮದಿಂದ ಯಾವುದೇ ಸೌಲಭ್ಯವನ್ನಾಗ್ಲಿ ಸೊ ಯಾವುದೇ ಯೋಜನೆಯಿಂದ ಲಾಭವನ್ನಾಗ್ಲಿ ಪಡೆದಿರಬಾರದು. ಸೊ ಪಡೆದಿದ್ರೆ ಮತ್ತೆ ನಿಮ್ಗೆ ಈ ಒಂದು ಯೋಜನೆಯಿಂದ subsidy ಆಗ್ಲಿ ಸಾಲ ಆಗ್ಲಿ ಸಿಗೋದಿಲ್ಲ. ನೆಕ್ಸ್ಟ್, ಅರ್ಜಿದಾರರು ಕುಟುಂಬದ ಅವಲಂಬಿತ ಯಾವುದೇ ಸದಸ್ಯರು ಸರ್ಕಾರಿ ಅರೆ ಸರ್ಕಾರಿ ನೌಕರಿಯಲ್ಲಿ ಇರಬಾರ್ದು. ಅಂದ್ರೆ ಅರ್ಜಿಯನ್ನು ಸಲ್ಲಿಸುವಂತವರು ಅಥವಾ ಅವರ ಕುಟುಂಬದವರು ಯಾವುದೇ ರೀತಿಯಾದಂತಹ ಗೌರ್ಮೆಂಟ್ ಜಾಬ್ ಅಲ್ಲಿ ಇರಬಾರ್ದು. ನೆಕ್ಸ್ಟ್ ಏಳನೇದಾಗಿ, ಅರ್ಜಿದಾರರು ಆಯ್ಕೆ ಸಮಿತಿಯಿಂದ ಆಯ್ಕೆ ಆಗಬೇಕು. ನಿಮ್ಗೆ ಸಾಕಷ್ಟು ವಿಡಿಯೋಸ್ ಗಳಲ್ಲಿ ಹೇಳಿದೀನಿ, ಒಂದು ಸಮಿತಿ ಇರುತ್ತೆ, ಆ ಸಮಿತಿ ಮೂಲಕ ನಿಮ್ಮನ್ನ ಆಯ್ಕೆ ಮಾಡ್ತಾರೆ. ಬಟ್ ಅರ್ಜಿ ಸಲ್ಲಿಸಿದಂತಹ ಎಲ್ಲರಿಗೂ ಕೂಡ ಸಿಗುತ್ತೆ ಅಂತ ಹೇಳೋದಕ್ಕೆ ಆಗೋದಿಲ್ಲ. ಬಟ್ ಅದಕ್ಕೆ ಆದಂತಹ ಕೆಲವೊಂದಿಷ್ಟು ಕಂಡೀಷನ್ಸ್, ಕೆಲವೊಂದಿಷ್ಟು ರೂಲ್ಸ್ ಸೊ ಎಲ್ಲಾನು ಕೂಡ ಇರುತ್ತೆ. ಸೊ ಯಾಕೆ ಅಂತಂದ್ರೆ ಯಾವುದೇ ಒಂದು ಸಾಲವನ್ನ ಮಂಜೂರು ಮಾಡ್ಬೇಕಾದ್ರೂ ಆ ಬ್ಯಾಂಕ್ ಆಗಿರ್ಬೋದು ಅಥವಾ ನಿಗಮದ ನಿಗಮ ಆಗಿರ್ಬೋದು, ಯಾವುದೇ ಒಂದು ಸಾಲ ಅಥವಾ subsidy ಯನ್ನ ಮಂಜೂರು ಮಾಡ್ಬೇಕಂದ್ರೆ ಆ ಒಂದು ವ್ಯಕ್ತಿ ಮೇಲೆ ನಂಬಿಕೆ ಇರ್ಬೇಕು. ಅಂದ್ರೆ ಈ ಒಂದು ವ್ಯಕ್ತಿಗೆ ನಾವು ಸಾಲವನ್ನ ಕೊಟ್ರೆ ಅದು ಮತ್ತೆ ಮರುಪಾವತಿ ಆಗುತ್ತಾ, ಅಥವಾ ಇವನು ಸುಮ್ನೆ ಏನೋ ಒಂದು ಯೋಜನೆ ಇದೆ ಅಂತ ಹೇಳಿ ಸುಮ್ನೆ ಅರ್ಜಿಯನ್ನ ಹಾಕ್ತಾ ಇದ್ದಾನ, ಅಥವಾ ನಿಜವಾಗ್ಲೂ ಇವನು ನಿಯತ್ತಾಗಿ ಕೆಲಸ ಮಾಡಿ ಒಂದು ಸಾಲವನ್ನ ತೀರಿಸ್ತಾನ ಅಂತ ಸಾಕಷ್ಟು ವೆರಿಫೈ ಮಾಡಿ ಸೊ ಅಲ್ಲಿ ಚೆಕ್ ಮಾಡಿದ್ರೆ ನಿಮ್ಗೆ ಈ ಒಂದು ಸಾಲ ಆಗ್ಲಿ subsidy ಆಗ್ಲಿ ಮಂಜೂರು ಮಾಡುವಂತದ್ದು. ಸೊ ತುಂಬಾ ಜನರು ಈ ಒಂದು ಯೋಜನೆ ಎಲ್ಲ ನಮ್ಗೆ ಸಿಗೋದಿಲ್ಲ, ಸುಮ್ನೆ ಅಪ್ಲೈ ಮಾಡಿದ್ರೆ ವೇಸ್ಟ್ ಅಂತ ಅನ್ಕೊಳ್ತಾರೆ. ಬಟ್ ನಾನು ಅವಾಗ್ಲೇ ಹೇಳ್ದಂಗೆ ಎಲ್ಲ ವೆರಿಫೈ ಮಾಡಿ, ಅಂದ್ರೆ ಈ ಒಂದು ವ್ಯಕ್ತಿಗೆ ಸಾಲ ಕೊಟ್ರೆ ಮತ್ತೆ ವಾಪಸ್ ಬರುತ್ತಾ ಇಲ್ವಾ, ಈ ಒಂದು ಈ ಒಂದು ವ್ಯಕ್ತಿಗೆ ಈ ಒಂದು ಕೆಲಸವನ್ನ ಮಾಡೋದಕ್ಕೆ, ಅಂದ್ರೆ ಈ ಒಂದು vehicle ಅನ್ನು ತಗೊಂಡು ಕೆಲಸವನ್ನ ಮಾಡೋದಕ್ಕೆ ಇಂಟ್ರೆಸ್ಟ್ ಇದೆಯಾ, ಅನುಭವ ಇದೆಯಾ, ಅಥವಾ ಈ ಒಂದು ವ್ಯಕ್ತಿ ನಿಜವಾಗ್ಲೂ ಸೀರಿಯಸ್ ಆಗಿದಾನ ಇದ್ರ ಬಗ್ಗೆ ಅನ್ನುವಂತನ್ನ ಚೆಕ್ ಮಾಡಿನೇ ಸೊ ನಿಮ್ಗೆ ಇಲ್ಲಿ ಸಾಲವನ್ನ ಮಂಜೂರು ಮಾಡುವಂತದ್ದು. ಸೊ ಹಾಗಾಗಿ ಸುಮ್ನೆ ಸುಮ್ನೆ ಅಪ್ಲೈ ಮಾಡೋದಕ್ಕೆ ಹೋಗ್ಬಿಡಿ, ನಿಮ್ಗೆ ಡೆಡಿಕೇಶನ್ ಇದ್ರೆ ಮಾತ್ರ ಅಪ್ಲೈ ಮಾಡಿ. ನೆಕ್ಸ್ಟ್ ಎಂಟನೇದಾಗಿ, ಮಂಜೂರಾತಿ ಪಡೆದ ಫಲಾನುಭವಿಯು ಅನರ್ಹರೆಂದು ಕಂಡು ಬಂದಲ್ಲಿ ಮಂಜೂರಾತಿಯನ್ನು ಯಾವುದೇ ಹಂತದಲ್ಲಿ ರದ್ದುಪಡಿಸಲಾಗುತ್ತದೆ. ಅಂದ್ರೆ ಅಪ್ರೂವಲ್ ಆದ್ಮೇಲೆ ಲೋನ್ ಮತ್ತೆ subsidy ಅಪ್ರೂವಲ್ ಆದ್ಮೇಲೂ ಕೂಡ ಅನರ್ಹರು ಅಂದ್ರೆ ಎಲಿಜಿಬಲ್ ಇಲ್ಲ ಅಂತ ಗೊತ್ತಾದ್ರೆ ಸೊ ಯಾವುದೇ ಒಂದು ಹಂತದಲ್ಲೂ ಕೂಡ ಅದನ್ನ ಕ್ಯಾನ್ಸಲ್ ಮತ್ತೆ ರದ್ದು ಮಾಡ್ತಾರೆ. ನೆಕ್ಸ್ಟ್ ಇಪ್ಪತ್ತೊಂದು ವರ್ಷ ಮೇಲ್ಪಟ್ಟವರು ಈ ಒಂದು ಯೋಜನೆಗೆ ಅರ್ಜಿಯನ್ನ ಸಲ್ಲಿಸಬಹುದಾಗಿರುತ್ತೆ. ಸೊ ನೆಕ್ಸ್ಟ್ ದಾಖಲೆಗಳು ಏನೇನ್ ಬೇಕಾಗುತ್ತೆ ಈ ಒಂದು ಯೋಜನೆಗೆ ಅರ್ಜಿಯನ್ನ ಸಲ್ಲಿಸಬೇಕು ಅಂತ ನೋಡೋದಾದ್ರೆ, ಪಾಸ್ಪೋರ್ಟ್ ಸೈಜ್ ಫೋಟೋ ಬೇಕಾಗುತ್ತೆ, ಜಾತಿ ಪತ್ರ ಬೇಕಾಗುತ್ತೆ, ಅಂದ್ರೆ ಜಾತಿ ಪ್ರಮಾಣ ಪತ್ರ ಬೇಕಾಗುತ್ತೆ, ಕ್ಯಾಸ್ಟ್ ಸರ್ಟಿಫಿಕೇಟ್ ಬೇಕಾಗುತ್ತೆ, ಅದರಲ್ಲಿ ಆರ್ ಡಿ ನಂಬರ್ ಇರಬೇಕು. ಆರ್ ಡಿ ನಂಬರ್ ಅಂತಂದ್ರೆ ಆ ಒಂದು ಸರ್ಟಿಫಿಕೇಟ್ ನಂಬರು, ಅಲ್ಲಿ ಆರ್ ಡಿ ಅಂತ ಇದ್ಬಿಟ್ಟು ಒಂದು ಕೆಲವೊಂದಿಷ್ಟು ನಂಬರ್ ನಂಬರ್ ಇರುತ್ತೆ. ಸೊ ಒಂದು ಆರ್ ಡಿ ನಂಬರ್ ನಿಮ್ಮ ಕ್ಯಾಸ್ಟ್ ಸರ್ಟಿಫಿಕೇಟ್ ಅಲ್ಲಿ ಇಲ್ಲ ಅಂದ್ರೆ ಅಪ್ಲೈ ಮಾಡೋದಕ್ಕೆ ಆಗೋದಿಲ್ಲ. ಸೊ ಓಕೆನಾ? ಸೊ ಅವಾಗ ನೀವು ಏನ್ ಮಾಡಬೇಕು ಅಂತಂದ್ರೆ ರಿನ್ಯೂವಲ್ ಮಾಡಿಸ್ಕೊಳ್ಳಿ, ಅವಾಗ ನಿಮ್ಗೆ ಆರ್ ಡಿ ನಂಬರ್ ಸಿಗುತ್ತೆ. ನೆಕ್ಸ್ಟ್ ಆದಾಯ ಪ್ರಮಾಣ ಪತ್ರ ಅಂದ್ರೆ ಇನ್ಕಮ್ ಸರ್ಟಿಫಿಕೇಟ್ ಸರ್ಟಿಫಿಕೇಟ್ ಬೇಕಾಗುತ್ತೆ, ಅದರಲ್ಲೂ ಕೂಡ ಆರ್ ಡಿ ನಂಬರ್ ಇರಬೇಕು. ನೆಕ್ಸ್ಟ್ ಆಧಾರ್ ಕಾರ್ಡ್ ಬೇಕಾಗುತ್ತೆ, ಅದಕ್ಕೆ ನಿಮ್ಮ ಒಂದು ಮೊಬೈಲ್ ನಂಬರ್ ಲಿಂಕ್ ಆಗಿರ್ಬೇಕು. ನೆಕ್ಸ್ಟ್ ಬ್ಯಾಂಕ್ ಪಾಸ್ಬುಕ್ ಬೇಕಾಗುತ್ತೆ, ಮತ್ತೆ ಡ್ರೈವಿಂಗ್ ಲೈಸೆನ್ಸ್ ಬೇಕಾಗುತ್ತೆ. vehicle ಕೊಟೇಶನ್ ಅಂದ್ರೆ ನೀವು ಯಾವ ಒಂದು vehicle ಅನ್ನ ತಗೊಳ್ತಾ ಇದ್ದೀರಾ, ಅದು ಟ್ರ್ಯಾಕ್ಟರ್ ಕಾರ ಅಥವಾ ತ್ರೀ ವೀಲರ, ಏನು ನೀವು ಯಾವ ಒಂದು ಕಾರ್ನ ಸಾರಿ ನೀವು ಯಾವ ಒಂದು vehicle ಅಂತ ತಗೊಳ್ತಾ ಇದ್ದೀರಾ ಅದರ ಒಂದು ಕೊಟೇಶನ್. ಕೊಟೇಶನ್ ಅಂದ್ರೆ ಸೊ ಅದಕ್ಕೆ ಎಷ್ಟು ಆ ಒಂದು ಬೆಲೆ ಎಷ್ಟು, ಅದಕ್ಕೊಂದು ಕೊಟೇಶನ್ ಬರುತ್ತೆ. ನೀವು ಶೋರೂಮ್ಗಳಲ್ಲಿ ಕೇಳಿದ್ರೆ ಒಂದು ಕೊಟೇಶನ್ ಅನ್ನ ಹಾಕಿ ಕೊಡ್ತಾರೆ, ಆ ಒಂದು ಕೊಟೇಶನ್ ಬೇಕಾಗುತ್ತೆ. ಮತ್ತೆ ರೇಷನ್ ಕಾರ್ಡ್, ಇಷ್ಟು ಡಾಕ್ಯುಮೆಂಟ್ಸ್ ಇದ್ರೆ ಸಾಕು, ನೀವು ಈ ಒಂದು ಯೋಜನೆಗೆ ಅರ್ಜಿಯನ್ನ ಸಲ್ಲಿಸಬಹುದು. ಎಲ್ಲಿ ಅರ್ಜಿಯನ್ನ ಸಲ್ಲಿಸಬೇಕು ಅಂತ ನೋಡೋದಾದ್ರೆ ಸೇವಾ ಸಿಂಧು ಪೋರ್ಟಲ್ ಮುಖಾಂತರ ಅರ್ಜಿಯನ್ನ ಸಲ್ಲಿಸಬೇಕು. ಸೇವಾ ಸಿಂಧು ಪೋರ್ಟಲ್ ವೆಬ್ಸೈಟ್ ಲಿಂಕ್ ನಾನು ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರ್ತೀನಿ, ಅಲ್ಲಿ ನೀವು ಡೈರೆಕ್ಟ್ ಆಗಿ ಕ್ಲಿಕ್ ಮಾಡಿ ನೀವು ಈ ಒಂದು ಯೋಜನೆಗೆ ಅರ್ಜಿಯನ್ನ ಸಲ್ಲಿಸಬಹುದು. ನೀವೇ ನಿಮ್ಮ ಮೊಬೈಲ್ ಅಥವಾ ಲ್ಯಾಪ್ಟಾಪ್ ಮುಖಾಂತರ ಅರ್ಜಿಯನ್ನ ಸಲ್ಲಿಸಬಹುದು. ಸೊ ಇಲ್ಲಿ ನೀವು ನೋಡ್ತಿರ್ಬೋದು, ನಿಮ್ಗೆ ಲೈವ್ ಆಗಿ ಆನ್ಲೈನ್ ಅಪ್ಲಿಕೇಶನ್ ತೋರಿಸ್ತಾ ಇದ್ದೀನಿ. ಸೊ ಇವಾಗ ಅರ್ಜಿಯನ್ನ ಸಲ್ಲಿಸೋದಕ್ಕೆ ಅವಕಾಶ ಇದೆ. ಲಾಸ್ಟ್ ಡೇಟ್ ಕೂಡ ನಿಮ್ಗೆ ಹೇಳ್ತೀನಿ. ಇಲ್ಲಿ ವಾಲ್ಮೀಕಿ ಅಭಿವೃದ್ಧಿ ನಿಗಮ ಮಾಡ್ಕೊಳ್ಳಿ, ನಿಗಮದಲ್ಲಿ ಅದಾದ್ಮೇಲೆ ಫೈನಾನ್ಷಿಯಲ್ ಇಯರ್ ಅಂತ ಇರುತ್ತೆ, ಅದನ್ನ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನ್ನು ಸೆಲೆಕ್ಟ್ ಮಾಡ್ಕೊಂಡು ಇಲ್ಲಿ ಆಧಾರ್ ಅಥೆಂಟಿಕೇಶನ್ ಅಂತ ಕೇಳುತ್ತೆ. ಆಧಾರ್ ಅಥೆಂಟಿಕೇಶನ್ ಅಲ್ಲಿ ಆಧಾರ್ ನಂಬರ್ ಮತ್ತೆ ಆಧಾರ್ಗೆ ಲಿಂಕ್ ಆಗಿರುವಂತಹ ಮೊಬೈಲ್ ನಂಬರ್ಗೆ ಓ ಟಿ ಪಿ ಬರುತ್ತೆ. ಆ ಓ ಟಿ ಪಿ ನಂಬರ್ನ ಹಾಕ್ಬಿಟ್ಟು ನೀವು ಆ ಒಂದು ಯೋಜನೆಗೆ ಅರ್ಜಿನ ಸಲ್ಲಿಸಬಹುದು. ಬೇಸಿಕ್ ಇನ್ಫಾರ್ಮೇಶನ್ ಕೇಳುತ್ತೆ, ಸೊ ನೇಮು, ಅಡ್ರೆಸ್, ಸೊ ಇದೆಲ್ಲ ಕೂಡ ಕೂಡ ಕೇಳುತ್ತೆ. ಅದನ್ನ ಹಾಕ್ಬಿಟ್ಟು ಕೆಲವೊಂದಿಷ್ಟು ಡಾಕ್ಯುಮೆಂಟ್ಸ್ ಗಳನ್ನ ಕೇಳುತ್ತೆ, ಅದನ್ನ ಅಪ್ಲೋಡ್ ಮಾಡಿದ್ರೆ ನೀವು ಈ ಒಂದು ಯೋಜನೆಗೆ ಈಸಿಯಾಗಿ ಅರ್ಜಿಯನ್ನ ಸಲ್ಲಿಸಬಹುದು. ಸೊ ಈ ಒಂದು ಯೋಜನೆಗೆ ಅರ್ಜಿಯನ್ನ ಸಲ್ಲಿಸೋದು ಹೇಗೆ ಅಂತಾನೂ ಕೂಡ ಸಪರೇಟ್ ಆಗಿ ವಿಡಿಯೋ ಮಾಡಿ ತಿಳಿಸ್ಕೊಟ್ಟಿದ್ದೀನಿ. ಆ ಒಂದು ವಿಡಿಯೋ ಬೇಕು ಅಂದ್ರೆ ಡಿಸ್ಕ್ರಿಪ್ಷನ್ ಅಲ್ಲಿ ಆ ಒಂದು ವಿಡಿಯೋ ಲಿಂಕ್ ಇರುತ್ತೆ, ಅದನ್ನ ಲಿಂಕ್ ಅನ್ನ ಕ್ಲಿಕ್ ಮಾಡಿ ನೀವು ನೋಡಬಹುದು. ಒಂದ್ ವೇಳೆ ಅರ್ಜಿಯನ್ನ ಸಲ್ಲಿಸೋದಕ್ಕೆ ಗೊತ್ತಾಗ್ಲಿಲ್ಲ ಅಂತಂದ್ರೆ ನಿಮ್ಮ ಹತ್ತಿರದಲ್ಲಿರುವಂತಹ ಸೇವಾ ಕೇಂದ್ರಗಳು ಇರುತ್ತಲ್ಲ, ಗ್ರಾಮ ಒನ್, Karnataka ಒನ್, ಮತ್ತೆ ಬೆಂಗಳೂರು ಒನ್, ಮತ್ತೆ ಪ್ರೈವೇಟ್ ಸೈಬರ್ ಸೆಂಟರ್ ಇರುತ್ತೆ, ಮತ್ತೆ ಸಿ ಎಸ್ ಸೆಂಟರ್ ಅಂತ ಇರುತ್ತೆ, ಅಲ್ಲಿನೂ ಕೂಡ ನೀವು ಅರ್ಜಿಯನ್ನ ಸಲ್ಲಿಸಬಹುದು. ಡಾಕ್ಯುಮೆಂಟ್ಸ್ ಗಳನ್ನ ತಗೊಂಡೋಗಿ ಅಲ್ಲಿ ಅರ್ಜಿನ ಸಲ್ಲಿಸಿ ಕೊಡ್ತಾರೆ. ಬಟ್ ಫ್ರೀ ಆಗಿ ನೀವು ಮೊಬೈಲ್ ನಲ್ಲಿ ಮತ್ತೆ ನಿಮ್ಮ ಹತ್ರ ಲ್ಯಾಪ್ಟಾಪ್ ಇದ್ರೆ ಆ ಲ್ಯಾಪ್ಟಾಪ್ ಅಲ್ಲಿ ಫ್ರೀ ಆಗಿ ನೀವು ಅರ್ಜಿಯನ್ನ ಸಲ್ಲಿಸಬಹುದು. ಇದಕ್ಕೆ ಯಾವುದೇ ರೀತಿಯಾದ ಫೀಸ್ ಆಗಲಿ ಸೊ ಏನು ಕೂಡ ಇರೋದಿಲ್ಲ. ಸಿಂಪಲ್ ಆಗಿ ನೀವೇ ಮನೆಯಲ್ಲಿ ಫ್ರೀ ಆಗಿ ಆನ್ಲೈನ್ ಮುಖಾಂತರ ಅರ್ಜಿಯನ್ನ ಸಲ್ಲಿಸಬಹುದು. ಸೊ ನೆಕ್ಸ್ಟ್ ಪ್ರಾರಂಭ ದಿನಾಂಕ ಇಪ್ಪತ್ತ ಮೂರು ಅಕ್ಟೋಬರ್ ಎರಡ್ ಸಾವಿರದ ಇಪ್ಪತ್ನಾಲ್ಕು ಈಗಾಗಲೇ ಸ್ಟಾರ್ಟ್ ಆಗಿ ಬಹಳ ದಿನಗಳಾಗಿವೆ. ಸೊ ಕೊನೆಯ ದಿನಾಂಕ ಲಾಸ್ಟ್ ಡೇಟ್ ನೋಡೋದಾದ್ರೆ ಇಪ್ಪತ್ತ ಮೂರು ನವೆಂಬರ್ ಎರಡ್ ಸಾವಿರದ ಇಪ್ಪತ್ತ ನಾಲ್ಕು ಇಪ್ಪತ್ತ ನಾಲ್ಕು ಅಂದ್ರೆ ಈ ತಿಂಗಳ ಇಪ್ಪತ್ತ ಮೂರನೇ ತಾರೀಕು ಲಾಸ್ಟ್ ಡೇಟ್ ಇರುವಂತದ್ದು. ಸೊ ಇದ್ರ ಬಗ್ಗೆ ಹೆಚ್ಚಿನ ಇನ್ಫಾರ್ಮೇಶನ್ ಬೇಕು ಅಂದ್ರೆ ಈ ಒಂದು ಯೋಜನೆ ಬಗ್ಗೆ ಎಸ್ ಸಿ ಎಸ್ ಟಿ ಸಹಾಯವಾಣಿ ಅಂತ ಇರುತ್ತೆ, ಅದಕ್ಕೆ ಕಾಲ್ ಮಾಡಿ ಹೆಚ್ಚಿನ ಇನ್ಫಾರ್ಮೇಶನ್ ಅನ್ನ ನೀವು ಪಡೀಬಹುದು. Nine four eight two three double zero four double zero ಈ ಒಂದು ಹೆಲ್ಪ್ ಲೈನ್ಗೆ ಕಾಲ್ ಮಾಡಿ ನೀವು ಹೆಚ್ಚಿನ ಇನ್ಫಾರ್ಮೇಶನ್ ಪಡ್ಕೋಬಹುದು. ಸೊ ಯಾರೆಲ್ಲ ಎಲಿಜಿಬಲ್ ಇದ್ದೀರಾ ಈ ಒಂದು ಯೋಜನೆಗೆ ಅರ್ಜಿಯನ್ನ ಸಲ್ಲಿಸಿ ಈ ತರ ಒಂದು ಲಾಭವನ್ನ ಪಡ್ಕೊಳ್ಳಿ, ಸ್ವಂತ ದುಡಿಮೆಯನ್ನ ನೀವು ಸ್ಟಾರ್ಟ್ ಮಾಡಬಹುದು ಈ ಒಂದು ಯೋಜನೆಯಿಂದ. ಈ ಒಂದು ವಿಡಿಯೋ ನಿಮ್ಗೆ ಯೂಸ್ಫುಲ್ ಅಂತ ಅನ್ಸಿದ್ರೆ ಅಥವಾ ಇನ್ಫಾರ್ಮೇಶನ್ ಅಂತ ಅನ್ಸಿದ್ರೆ ಲೈಕ್ ಮಾಡಿ, ಹಾಗೇನೆ ಬೇರೆಯವ್ರಿಗೂ ಕೂಡ ಯೂಸ್ ಆಗ್ಲಿ ಶೇರ್ ಮಾಡೋದನ್ನ ಮರಿಬೇಡಿ. ಇದೇ ರೀತಿಯಾದಂತಹ ಹೆಚ್ಚಿನ ಹೊಸ ಹೊಸ ಮಾಹಿತಿಗಳನ್ನ ಪಡೆಯೋದಕ್ಕೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.